Shiggaon ಪಟ್ಟಣದ ಹೊರವಲಯದ ಸವಣೂರು ರಸ್ತೆಯಲ್ಲಿ ಶನಿವಾರ ಕಾರು ಮರಕ್ಕೆ ಡಿಕ್ಕಿ ಹೊಡೆದು ಮೃತಪಟ್ಟ ಕಲ್ಯಾಣ ಗ್ರಾಮದ ಯುವಕ ಕಲ್ಮೇಶ ರಾಮಣ್ಣ ಮನೋಜಿಯವರ ಮನೆಗೆ ರವಿವಾರ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದೊಂದು ಆಕಸ್ಮಿಕವಾಗಿ ಸಂಭವಿಸಿದ ದುರ್ಘಟನೆಯಾಗಿದೆ. ಘಟನೆಯಲ್ಲಿ ಸವಣೂರು ತಾಲೂಕಿನ ಬೇವನಹಳ್ಳಿ ಗ್ರಾಮದ ನೀಲಪ್ಪ ಮೂಲಿಮನಿ, ಸುದೀಪ್ ಬೇವಿನಹಳ್ಳಿ, ಶಿವನಗೌಡ ಯಲ್ಲನಗೌಡ ಹಾಗೂ ಕಲ್ಮೇಶ ಮನೋಜಿ ಮತ್ತು ವಿನಾಯಕ ನಾಗನೂರು ಎಂಬುವರು ಮೃತಪಟ್ಟಿದ್ದಾರೆ. ಈ ಐದು ಕುಟುಂಬಗಳಿಗೆ ವೈಯಕ್ತಿಕವಾಗಿ ತಲಾ ಒಂದೊಂದು ಲಕ್ಷ ಧನ ಸಹಾಯ ಮಾಡಲಾಗಿದೆ. ಅಲ್ಲದೆ ಸರ್ಕಾರದಿಂದಲೂ ಪ್ರತಿ ಕುಟುಂಬಕ್ಕೆ ಎರಡು ಲಕ್ಷ ರು ನೀಡುವುದಾಗಿ ಘೋಷಿಸಿದರು. ಇನ್ನು ಘಟನೆಯಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ನಾಗಪ್ಪ ಎಮ್ಮಿ ಹಾಗೂ ಸಚಿನ್ ಎಮ್ಮಿಯವರ ಚಿಕಿತ್ಸೆಗೆ ಸಹಾಯ ನೀಡಲಾಗುವುದು. ಅಲ್ಲದೆ ದೇವರು ಕುಟುಂಬಸ್ಥರಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಅವರು ಈ ವೇಳೆ ತಿಳಿಸಿದರು.
ರಸ್ತೆ ಯಾವುದೇ ರೀತಿಯಿಂದ ಅದು ನೋಡಿದ್ರೆ ಸ್ಪಾಟ್ ನಾನು ನೋಡೇ ಬಂದೀನಿ. ಇದ್ರಿಗೆ ಬಂದಂಥ ಯಾವ ವೆಹಿಕಲ್ ಇಲ್ಲ, ಏನಿಲ್ಲ. ಇವರಲ್ಲಿ ಏನು ತಪ್ಪಾಗಿದೆ ಗೊತ್ತಾಗಂಗಿಲ್ಲ. ನೋಡಿದ್ರೆ ಸ್ಪಾಟ್ನಾಗ ಇಷ್ಟು ಯುವಕರು ತೀರ್ಕೊಂಡಾರಂದ್ರೆ ಅವ್ರ ಮನೆತನದೆಲ್ಲ ಹಿರಿಯರಿಗಾಗಲಿ ಕಿರಿಯರಿಗಾಗಲಿ ಇದೊಂದು ಭಾಳ ಆಘಾತಕಾರಿ ಸುದ್ದಿ ಇದು. ಈ ದುಃಖ ಭರಿಸ್ತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ. ಮತ್ತು ಈಗ ಸರ್ಕಾರದಿಂದನೂ ಕೂಡ ನಾವು ಪರಿಹಾರ ಕೊಡಿಸ್ಬೇಕಂತ ಹೇಳಿ ಪ್ರಯತ್ನ ಮಾಡಿ ಸಿ ಎಮ್ಗೂ ಸುದ್ದಿ ಮುಟ್ಸಿದ್ದೀವಿ.
ಈ ಸಂದರ್ಭದಲ್ಲಿ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ್, ಹಾವೇರಿ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಸಂಜೀವ್ ನೀರಲಗಿ, ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.